ಕ್ಲೀನಾಗಿ ಇಟ್ಕೊಳ್ಳ, ಕ್ಲೀನಾಗಿ ಬೋರ್ದು ಫೋಕಸ್ ಮಾಡು. ಭಾರಿ ಕಷ್ಟ ಬೋರ್ ಎತ್ತದಂತೂ, ಈಜಿ ಅಂತೂ ಅಲ್ಲ, ಭಾರಿ ಹಿಂಸೆನೆ.
ಇಲ್ಲ ನಿಮಗೆ ಇನ್ನೊಬ್ರು ಬರ್ತಿದ್ರು ಇಲ್ಲ.
ಹಾಂ,
ಆ ಕಡೆ ಟೈಟ್ ಮಾಡು ಫಸ್ಟ್ ಕೈಲಿ, ಆಮೇಲೆ ಹೊಡಿದು ಹೊಡಿ.
ಕೈ ಕೈ ಟೈಟ್ ಮಾಡಿ.
ಒಂದ್ಲಂತೂ ಬರೋ ಗಂಟೆ ಭಾರಿ ಕಷ್ಟ ಅಲ್ವಣ್ಣ ಇದು.
ಏನೂ ಇಲ್ಲ, ಆರಾಮಾಗಿ ಈಜಿಯಾಗಿ ಎತ್ಬೋದು.
ನಿಮಗೆ ನಿಮಗೆ
ಆರಾಮಾಗಿ ಎತ್ಬೋದಕ್ಕಂತ.
13 ಲೆಂತ ಮೂರೇ ಜನ ಎತ್ಕೊಂಡು ಇವ್ರದ.
ಹಾಂ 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 ಹಾಂ.
ಬಾ ತಮ್ಮಣ್ಣ, ಈ ಕಡೆ ಹೊಡಿ ತಮ್ಮಣ್ಣ.
ಅದು ನಾವು
ಇವ್ರದ ಇವರು ಚೆನ್ನ ಇದೇ ಇವರು
ಫೇಸ್ಗಳು ಬ್ರಹ್ಮ
ಕಟ್ ಮಾಡಿಬಿಟ್ಟಿರಾ? ಇರಲಿ ಬಿಡೋಣ ಹಂಗೆ
ಏಕೆ
ನೋಡ್ಕೊಳ್ಳಿ ಅವ್ರುವೆ.
ಬರ್ಕೊಳ್ಳೋದು ನೋಡ್ಕೋತಾರೆ, ಹೆಂಗೆ ಕಟ್ಟನೆ ಹೆಂಗೆ ಮಾಡೋಣ ಅಂತ.
ಜೈಂಟ ಹೊಡ್ಸ್ಬೇಡ್ದ ಮಂಜಣ್ಣ ಹಂಗೆ.
ಅಣ್ಣ ಜೈಂಟ್ ಹೊಡಿಬೇಕು, ಅದು ಲೆಕ್ಕಾಚಾರನೇ ಬೇರೆ ಇದೆ ಅದು.
ಜೈಂಟ್ ಹೊಡೆದ್ರು
ಇಷ್ಟು ಇಲ್ಲಿ
ವಾಟರ್ ಟೇಪ್ ಹಾಕಿ ಹೊಡಿತೀರ.
ಕ್ಲೀನಾಗಿ ಹೊಡಿಬೇಕು, ಎಷ್ಟು ಕ್ಲೀನಾಗಿ ಹೊಡಿಬೇಕು ಅಂದರೆ
ವಾಟರ್ ಟೇಪ್ ಹಾಕಿಲ್ಲ, ಕಪ್ಪದು ಬರ್ತದೆ. ನಾವು ಮಾಮೂಲಿ ಕರೆಂಟ್ ಹಾಕ್ತೀವಲ್ಲ ಹಂಗೆ ಹಾಕಿರೋದು ಕಪ್ಪು ವಾಟ್ರ್.
ಹಾಂ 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 ಹಾಂ.
ಇಲ್ಲಿ
ಬರೀ ಈ ಟೇಪ್ ಹಾಕಿ ಹೊಡೆದಾನೆ ನೀರು ತಗತ್ತು ಅಂದ್ರೆ ಟಕ್ ಅಂತ ಹೋಯ್ತದೆ.
ಈ ಟೇಪ್ ಹಾಕ್ಬೇಕು.
Okay okay okay.
ಈ ನೀರಿನೊಳಗೆ ಇದ್ದಿದ್ರು ಏನೋ ಹಾಕಿಲ್ಲ.
ಆ ನೀರಿನೊಳಗಿದ್ರು ಕರೆಕ್ಟ್.
ಸೇಫ್ಟಿ ಅದು.
ಯಾವುದು
ಊರು ತಮ್ಮಣ್ಣ ಅಲ್ಲಿ ಒಂಚೂರು.
ಅದಕ್ಕೆ ಓ ಇದು ಕಟ್ಟಕ್ಕ ಹಂಗೆ ಅಡಿಕೆ ಮರಕ್ಕೆ ಕಟ್ಟೋಣ.
ಏಯ್ ಜಾಸ್ತಿ ಒಂಚೂರು ಊರು ಅಂತ ನಾನು
ಅದಕ್ಕೆ ಕಟ್ಟಿ ಅಣ್ಣ, ಇದಕ್ಕೆ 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 ಇಲ್ಲಿ ಇಲ್ಲಿ.
ಈ ಅಡಿಕೆ ಮರ ಕಟ್ಟು.
ಹಾಂ, ಒಯ್ಕಿಲ್ಲ, ಸೂರ ಒಯ್ಕಿಲ್ಲ, ಕೇಬಲ್ ಐಕಿಲ್ಲ.
ಟೈಟ್ ಸಿಕ್ಕಲ್ಲ ಅದ್ನ ಬಿಡು ಬಿಡು, ಹೋಯ್ತಿಲ್ವಾ?
ಹಾಂ ಹಾಂ, ಅಷ್ಟಕ್ಕಂತೆ ಅಣ್ಣ. ಅದೇನು ಕಿತ್ಕೊಂಡ್ಬಿಟ್ಟದ
ಹಾಂ ಹಾಂ, ಅದೇನು ಎಟ್ಗಳಿಕೆವಲ್ಲ.
ಇನ್ನೊಂದು ಲೆಂತ್ ಎತ್ತದ ಮೇಲೆ ಎಲ್ಲ ಬರ್ತದೆ
ಇದು ವೈರು ಕಟ್ಬಿಡ ಹಂಗೆ ಒಂಚೂರ
ಬಿಡಪ್ಪ.
ಇದಕ್ಕೇನಾರ ಆದ್ರೆ ನೋಡೋಣ, ಇದಕ್ಕೆ ಸಿಕ್ಕುತ್ತೆ
ಕಟ್ಟು.
ಎತ್ಕೊಂಡು
8 ನಿಮಿಷ ಮಾಡು ಸಾಕು ಇದು. 5 ನಿಮಿಷ 8 ನಿಮಿಷ ಹಂಗೆ ಆಫ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡು.
ಅದು.
ಅಣ್ಣ
ಎತ್ಕೆ ತಗೊಂಡು ಬಡಿ ತಮ್ಮಣ,
ನೀನು ಕೇಬಲ್ ಇಟ್ಕೊಬಂದ್ಬಿಡು.
ಹೊಸದಾ?
ಹ್ಞೂ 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 ಬೇಕಾದ್ರೆ ಮಡಿಕೈದ ಇದಾದ ತಕ್ಷಣ ಮಾಡ್ಕೊಳಕೈತೆ.
ಹಾಂ, ಕೇಬಲ್ ಹೋಗ್ಬಿಟ್ಟೈತೆ ಅಣ್ಣ ಅದು.
ಎಲ್ಲ ಜೇಂಟವೆಲ್ಲ ಅಂತ
ಎಂಟವೆಲ್ಲ ಸಲಲ್ಲಿ ಇದಾಕ್ರೆ ಸರಿ ಆಯ್ತದೆ.
ತಮ್ಮಣ ತಮ್ಮಣ
ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹೋಗಿ.
ಹಿಂದಕ್ಕೆ ಹೋಗಲ್ಲ, ಹಿಂದೇನು ಬಂದು ದೂರದಿಂದ ಬಂದು
ಅಲ್ಲ ಮಾಡಿ ರಿಂಚು
ಮೇಲ್ಗಡೆ ಬೀಳ್ತದೆ ಇರೋ ಪೈಪ್ ಎತ್ಕೊಂಡೋಗಿ ಅಲ್ಲಿ ಮಾಡೋಕೆ ಬಿಟ್ಬಿಟ್ಟು ಬಿಚ್ಬಿಟ್ಟು.
ಅಣ್ಣ. ಇಲ್ಲಿ ಯಾವ ಸೊಸಿನೂ ಹಾಕಿಲ್ವಾ?
ಈ ಲೈನಲ್ಲಿ ಯಾವುದೂ ಇಲ್ಲ ಅಣ್ಣ.
ಇಲ್ಲಿ ಯಾವುದೂ ಇಲ್ಲ.
ಏನಿಲ್ವಾ?
ಹಾಂ ಹಾಂ,
ಆ ಕಡೆಗೆ ಬೀಳಿಸಿ ಅಣ್ಣ.
ಗರಿ ಹೋಯ್ತಲ್ಲ, ಏನೂ ಹಾಕಿಲ್ವಾ?
ಅಡಿಕೆ ಗರಿ ಹೋಯ್ತದೆ.
ನಿಧಾನಕ್ಕೆ ಇದಾಕಿ ಸೈಡ್ಗೆ
ಹಾಂ, ಹಾಕಿದ್ರು ಅಡಿಕೆ ಗರಿ ಎತ್ಕೆತ್ತದಲ್ಲ.
ಹುಷಾರಾಗೆ.
ಅಡಿಕೆ ಗರಿ ಎತ್ಕತ್ತದ ಎಟ್ಕತ್ತಲ್ಲ ಇದಾಕಿ.
ಅಲ್ಲ, ಅಲ್ಲಿ ಇಟ್ಕಣ.
ಅಡಿಕೆ ಮರದ ಮೇಲೆ ಹಾಕ್ಬಿಡ್ರಿ, ಆಮೇಲೆ ಹುಷಾರಾಗಿ ಮುಯ್ದಾಕಿ.
ಹಿಡ್ಕೊಳ ಅಂತ.
ನಿಧಾನಕ್ಕೆ ಬಿಡ್ಬೋದಲ್ವ ಅಣ್ಣ? ಬಿಡಕ್ಕಾಗಲ್ವಾ ಅದು?
ನಿಲ್ಸ್ಕೊಳ್ಳ ನಿಲ್ಸ್ಕೊಳ್ಳೋದು.
ನಿಲ್ಸ್ಕೊಬಿಡೋದು ಫಸ್ಟು, ಆಮೇಲೆ ಬಿಡೋದ. ನಾವು ಹಂಗೆ ಮಾಡ್ತಿದ್ದವನು.
ಹಂಗೆ ನಾನು ಮಾಡಕ್ಕೆ.
ನಾನೇನಾದ್ರು ಹೆಲ್ಪ್ ಮಾಡ್ಬೇಕಣ್ಣ?
ಬೇಡ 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 ಬೇಡ.
ಆಮೇಲೆ ನಾನು ಕರಿತೀನಿ.
ಎತ್ತುವ ಮಾತ್ರ ಹೆಲ್ಪ್ ಮಾಡು.
ಇಲ್ಲ, ಈಗಲೂ ಕರಿತೀನಿ.
ಚೂರು ಮ್ಯಾಟ್ ಕಾಲರ್ ಮೇಲೆ ಕೂತ್ಕೊಳಕ್ಕೆ.
ಅಣ್ಣ, ನಾನು ಇವನಿ ಈ ಕಡೆ.
ಇಲ್ಲ.
ಹಿಂದೆ ಗಿಡ ಐತೆ ಕಣೆ.
ಹಾಂ ಹಾಂ.
ತಮ್ಮ.
ಲಾಂಗ್ ವಿಡಿಯೋ ಆದ್ರೆ ನಮ್ಮ ಪ್ರೇಕ್ಷಕರು ನೋಡೋಕಿಲ್ಲ.
ಹೇಳುವ ಹಣ ಉಸ್ಕತ್
7-7 ನಿಮಿಷ 7-7 ನಿಮಿಷಕ್ಕೆ ಮಾಡು.
3 ನಿಮಿಷ ಆಗದೀಗ.
ಒಂದು 7 ನಿಮಿಷ ಆದ್ಮೇಲೆ ಮತ್ತೆ ಇನ್ನೊಂದ್ಸರಿ ರೀಸ್ಟಾರ್ಟ್ ಮಾಡು.
ಏಣ, ನಾನು ಹೇಳು ಒಂದು ಸ್ವಲ್ಪ ಕುಸ್ತಿರ್ಬೇಕಣ ಅಂತ ನನ್ಗೆ ಅನುಮಾನ ಹೊಡಿತು.
ಬಾಯಿ ಕುಸ್ತದೆ, ಬಾಯಿ ಕುಸ್ತದೆ.
ಮದುಗೂ ಒಬ್ಬನ ಗೊತ್ತಾಗ್ಬೋದು ಗೊತ್ತಾಗೋದು ಒಬ್ರು ಹೊಡ್ಕೊಂಡಿದ್ರು.
ಒಬ್ರು ಹೊಡ್ಕೊಂಡು ಒಬ್ರು ಇದು ಮಾಡ್ಕೊಳ್ಳಿ, ಅಲ್ಲಲ್ಲೇ ಹೊಡ್ಕೊಳ್ಳಿ ಏನಾದ್ರು.
ಹಾಂ,
ನಾನು ಆ ಕಡೆ ಹೋಗ್ತೀನಿ.
ನಮ್ಮಪ್ಪ ಹೇಳ್ದ ಅದಕ್ಕೆ ಈಗ ಅವ್ರಿಗೂ ಅಲ್ಲೊಂದು ಬೋರ್ ಅನ್ಸುತ್ತೆ, 3 ಜನಕ್ಕೂ ನನ್ನ ಇಬ್ರು ಅಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ನೋಡೋಣ, ನಿಧಾನಕ್ಕೆ ಮಾಡೋಣ.
ಅಲ್ಲಿ ನೀರು ಚೆನ್ನಾಗಿ ಬಂದ್ರೆ ಇದೇ ಸಲ ಇದು ಮಾಡ್ಬಿಡಿ, ಪ್ಯಾನ್ ಮಾಡ್ಬಿಡಿ.
ನಮ್ಗೆ ಸಾಕಿದ್ದು ಒಂದೇ ಅಣ್ಣ.
ಅಯ್ಯೋ, ಈಗ ಕಂಬ ಎತ್ತಿತಾ ಇದ್ದಾವ ಮಹೇಶ. ನಮಗೆ ಆಗ ಬೆನ್ನ ಆಪ್ರೇಷನ್ ಆಗಿತ್ತು ಕಂಬ
ಹ್ಞೂ ಹ್ಞೂ
ಮಂಜಣ್ಣ ಹಿಂಗೆ ನೋಡಿ, ಅವತ್ತೆಲ್ಲ ಈ ಕಂಬ ಹಾಕೊಂಡು ಹೋದ್ರಲ್ಲಿ ಇವತ್ತು ಯಾರು ಬರ್ತಾವ್ರೆ ಅಣ್ಣ?
ಅಲ್ವಣ.
ಈಗೆಲ್ಲ ದುಡ್ಡು ಹಾಕಿ ಅಂದ್ರೆ ಯಾರು ಹಾಕಕ್ಕಿಲ್ಲ. ನನಗೆ ಹಿಂಸೆ ಇದು ಲೈನು.
ಬಣ್ಣ, ನೀವು ಒಂಚೂರು ಕೈ ಹಾಕಿ.
ಒಂದು
ಕೈ ಹಾಕು.
ಬಾಬಾ ಈ ಕಡೆ ಬಾ ಮದು.
5 ಎಕರೆ, ಒಂದು 5-6 ಎಕರೆ ಇದ್ದದ ಬಿಡು, ಹೋದೋಯ್ತು ಒಂದು ಅರ್ಧ ಜಾಗನಕ್ಕೆ.
ತಿರ್ಸಿ ಅಂತ ಇಲ್ಲಿ ಅಲ್ಲೇ ಅಲ್ಲೇ ಬನ್ನಿ, ಕೈಲಿ ತಿರ್ಸಿ
ಹಾಂ, ತಿರ್ಗಿಸಿ ಸುಮ್ಮನೆ ಅವ್ರು ತಿರ್ಸ್ಕೊಂಡು ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಸುಮ್ಮ
ಏನು ಮಾಡ್ಬೇಕಣ್ಣ?
ಹಿಂಗೆ ತಿರ್ಸಿ,
ಸುಮ್ಮನೆ ಅವ್ರು ತಿರುಗಿಸ್ತಾರೆ ಹಂಗೆ ಕೈ ಇಟ್ಕೊ. ಹಾಂ,
ಹಾಗೆ ತಿರ್ಸಿ ಹಾಗೆ. ಇದು ಒಂದು ಲೆಂತು
ಇದೊಂದು ಹಿಂಸೆ.
ಮಂಜಣ್ಣ.
ಹಿಡಿತಾರೆ ಪಡ್ಡೆ ಹಿಡಿತಾ ಇರಂಗ.
ಇಲ್ಲ ಇಲ್ಲ, ಒಂಚೂರು ಮಂಜಣ್ಣ,
ಇಲ್ಲಾಗತ್ತೆ.
ಹ್ಞೂ
ಚೂರು ಕೈ ಹಾಕಿ
ಚೂರು ಚೂರು. ಹ್ಞೂ, ಎತ್ತಿ.
ಹ್ಞೂ ಹ್ಞೂ ಹ್ಞೂ
ಏ
ತಿರ್ಗಿಸು ತಿರ್ಗಿಸಿ ಪಕ್ಕ.
ಹಿಂಗೆ ಇಟ್ಕೊಳ್ಳಿ.
ಹಿಂಗೆ ಕಳಿ.
ಹಾಂ,
ಕುಕ್ಕಿ ಕುಕ್ಕಿ.
ಹೋಗಿ ಮಧು ಆತೆಗೆ ಹೋಗಿ ಮಧು, ಇತ್ತ ಬರ್ಬೇಡ ಹೋಗು.
ಅದಕ್ಕೆ ಎಲ್ಲ ಗರಿ ಹೊಡಿದೆ ಅಂತ.
ಅಣ್ಣ ಬಿಡ್ಬೇಡಿ, ನಿಧಾನಕ್ಕೆ ಬಿಡ್ಬೇಕು. ನಾನು ಬೇಕಾದ್ರೆ ಇಟ್ಕೊಳ್ತೀನಿ,
ಇಲ್ಲಿ ಇಲ್ಲ ಕಂಡು ಬಿಡು ಬಿಡು, ಇಲ್ಲ ಕಂಡು.
ಇಟ್ಕೊಳತಿ ಅವರು.
ಬಿಸಾಕದ್ ಬೇಡ ಅಣ್ಣ. ಒಬ್ರು ಮನಗಿಸ್ಕೊಂಡು ಹೋದ ಅಲ್ಲಿಗೆ
ಚೂರು ವಾರಡೆ ಹೆಂಗೆ ತಕೊಂಡು ಹೋಗ್ಬೇಕು, ವಾರಡೆ ಹೆಂಗೆ.
ಆಯ್ತು ಆಯ್ತು ಆಯ್ತು.
ನಾನೇ ಕರ್ಕೊಂಡು ಹೋಗ್ತೀನಿ ಬೇಕಾರದ. ಬಿಸಾಕದ್ ಬೇಡ ಅಣ್ಣ.
ಇಲ್ಲಿಂದ ಬಾ ತಮ್ಮಣ್ಣ, ಇಲ್ಲಿಂದ ಬಾ.
ಪ್ರತಿ ಒಂದು ಕಂಬನು ಹಂಗೆ ಇಳಿಸಿದ್ದು.
ನೀ ಹಿಂದಕ್ಕೆ ಹೋಗೋಣ, ನೀನು ಹಿಂದಕ್ಕೆ ಹೋಗೋಣ.
ಇದಕ್ಕೆ ಹೋಗಿ
ಇದೊಂಚೂರು ತೂಕ ಅದೇ.
ಬರ್ಲಿ ಬರ್ಲಿ, ತೂಕ ಬತ್ತ ಬತ್ತ ತೂಕ ಆಯ್ತದೆ.
ಇಟ್ಕೊಳ್ಳಿ.
ಬಾ ಮಧು, ಇಲ್ಲಿ ಬಾ.
ಹೋಗ್ತಮ್ಮಣ್ಣ, ಹಂಗೆ ಜಾರ್ಸ್ಕೊಂಡು ಜಾರ್ಸ್ತಾನೆ ಹಂಗೆ. ಅದ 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 ಅಡಿಕೆ ಸೊಸಿ
ಇಲ್ಲ ಕಂತ ಸರಿ ಸರಿ ಅಲ್ವಾ ಅದು?
ಏನು ಒಳ್ಳೆ ಅದೇ ಗರಿ
ಹಿಂಗೆ ಚೂರು ಹಿಂಗೆ ಆಗ್ಬೇಕು
ತಗೊಂಡೋಗಿ ಇನ್ನೊಂಚೂರು ಹಾಂ, ಸಾಕು ಹಾಕಿ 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 ಹಾಕಿ.
ಮರಗಣಾಗ ಅಲ್ಲೇ.
ತಮ್ಮಣ್ಣ, ಎತ್ತಿ ಈ ಕಡೆ ಮಾಡು, ಕಾಲ್ಗಿಲ್ ಎತ್ಕೊಂಡದು ಆ ಕಡೆ ತಗೊಂಡು ಸಸಿ ಕಮ್ಮಣ ಹಂಗೆ.
ಥರ್ಡ್ ಕ್ಲಾಸ್ ಮೋಟ್ರ್ ಹಾಕ್ಬಿಟ್ರೆ ಹೊರಗಡೆಗೆ ನಮಗೆ ಒಳ್ಳೆ ನಮಗೆ ನಾವು ಎಷ್ಟು ಕಷ್ಟಪಟ್ಟು ಮುಚ್ಕೆ ಮಡಗ್ತೀವಿ ಎಲ್ಲ ಪ್ರತಿ ಸರಿ ಹಿಂಗೆ ಪ್ರಾಬ್ಲಮ್ ಆಗ್ತದೆ.
ಏನು ಮಾಡೋಕ್ಕಾಗಿಲ್ಲ, ಮೋಟ್ರ್ ಇರೋದು ನೀವು ಒಬ್ಬರದೇ ಬಿಚ್ಚು ತಮ್ಮಣ್ಣ.
ಪ್ರಾಬ್ಲಮ್ಮೇ ಮೋಟ್ರ್ ಇರತ್ತವಲ್ಲ ಪ್ರಾಬ್ಲಮ್ಮೇ.